Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಅಲ್ಲ, ಕೆಲವೊಬ್ಬರು ಮಾತ್ರ ನಮ್ಮ ಕೊಡಿಪಾಡಿ ಗುತ್ತು ಮನೆಯಲ್ಲಿ ಸೇರಿದ್ದೇವೆ. ಯಾಕೆ ಅಂದರೆ ವರ್ಷಂಪ್ರತಿ ನಡೆಯುವಂಥ ಅತ್ತೆ ಮಾವನವರಿಗೆ ಎಡೆ ಹಾಕುವಂಥ ಕಾರ್ಯಕ್ರಮ. ಯಾವಾಗಲೂ ನಾವು ಫೆಬ್ರವರಿ ಮಾರ್ಚಲ್ಲಿ ಮಾಡುವಂತಹ ಕಾರ್ಯಕ್ರಮ. ಈ ಸಲ ನಾವು ಅದನ್ನು ಮುಂದೆ ಹಾಕಿದ್ದೇವೆ. ಯಾಕೆಂದರೆ ಶ್ರೀ ಜನಾರ್ದನ ದೇವರ ಬ್ರಹ್ಮಕಲಶೋತ್ಸವವಿದ್ದ ಕಾರಣ ಇದನ್ನು ನಾವು ಮೇ ತಿಂಗಳಲ್ಲಿ ಇಟ್ಟುಕೊಂಡಿದ್ದೇವೆ. ಹಾಗೆ ಎಲ್ಲರಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಗಲಿಲ್ಲ, ಕೆಲವೊಂದು ಮಂದಿ ಮಾತ್ರ ನಾವಿಲ್ಲಿ ಸೇರಿದ್ದೇವೆ. ಹಾಗೆ ಬನ್ನಿ, ವಿಡಿಯೋ ನೋಡಿಕೊಂಡು ಬರುವ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ಬನ್ನಿ. ಹಾಗೆ ನಮಗೆಲ್ಲರಿಗೂ ಕೂಡ ಒಂದೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಎಂಥ ಟಾಸ್ಕ್ ನೋಡಿ, ಹಾಗೆ ಯಾತಕ್ಕಾಗಿ ಈ ಟಾಸ್ಕ್ ಅಂತಲೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗಾದರೆ ಬನ್ನಿ, ವಿಡಿಯೋ ನೋಡಿಕೊಂಡು ಬರುವ. ನಾನು ಅತ್ತಿಗೆ ಶ್ಲೋಕ ಎಲ್ಲ ಜೊತೆಯಲ್ಲಿ ಹೋದೆವು. ನಮ್ಮನೆಯವರು ಸಾಯಂಕಾಲ ಬರ್ತೇನೆ ಅಂತ ಹೇಳಿದರು. ಹಾಗೆ ನಾವೊಂದು ಮಧ್ಯಾಹ್ನವೇ ಹೊರಟೆವು. ಅಂದರೆ ಅದು ಇದು ಕೆಲಸ ಆಗುವಾಗ ಮನೆ ತಲುಪುವಾಗ ಮಧ್ಯಾಹ್ನ ಆಗಿತ್ತು, ಊಟದ ಟೈಮ್ ಆಗಿತ್ತು. ಹಾಗೆ ಭಾವನವರೆಲ್ಲ ಬೆಂಗಳೂರಿಂದ ಬಂದ ಭಾವ, ಸುಳ್ಯದ ಭಾವನವರೆಲ್ಲ ಹಾಗೆ ಜನಾರ್ದನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸಿಕೊಂಡು ಮನೆಗೆ ನಮಗಿಂತ ಮೊದಲು ತಲುಪಿದ್ದಾರೆ. ಹಾಗೆ ನಾವು ಹೋಗುವಾಗ ಅವರದೆಲ್ಲ ಊಟ ಆಗಿತ್ತು, ಅಕ್ಕನವರದ್ದು ಊಟ ಮಾಡ್ತಾಯಿದ್ರು. ಹಾಗಾದರೆ ಬನ್ನಿ, ನಾವು ಕೂಡ ಊಟ ಮಾಡುವ. ಊಟಕ್ಕೇನೆಲ್ಲ ಇತ್ತು ಅಂತ ನೋಡಿಕೊಂಡು ಊಟ ಮಾಡುವ, ಆನಂತರ ನಮ್ಮ ಕೆಲಸವನ್ನು ಮಾಡುವ. ಎಂತ ಒಂದು ಕರಿಯದು ಊಟ ಮಾಡುದ, ಬಾಯಿ ಮಾತಿಗೆ ಒಂದು ಕರಿಯೋದು ಬೇಡವಾ? ನಾನು ಜ್ಯೂಸ್ ಕುಡ್ದೆ ಅಲ್ಲ, ಯಾಕೆ ನಂಗೆ ಹಸಿವಿಲ್ಲ. ನಾನು ಮತ್ತೆ ಸ್ಲೋ ಕೊಟ್ಟಿಗೆ ಊಟ ಮಾಡ್ತೇವೆ. ತೊಂದರೆ ಎಂಕ್ಲ ಎಂಕ್ಲ ಹಳ್ಳಿ ಹಳ್ಳಿ ಜನಕ್ಲು ಆ ರಿಕ್ಷಾಡ್ ಬಂದಾಗ ಮಲ್ಕೊಡೋದೇ ಇತ್ತನೆ ಎಂಕ ನೆನಪೇ ಆಯ್ತು. ಈರೇನ ರಿಕ್ಷಾಟ್ ಒಂಜಿ ಅಂದು ವಿಡಿಯೋ ಹಾಕೊಡೊಂದು ಬರಡತ ರಾಣಿ ಹಾಕುದಿಲ್ಲ, ಶೋಕ್ ತಾಡ್ತೀರ ಭಯಂಕರ. ಒಟ್ಟು ಒಟ್ಟು ಗೋಡೆ ಕರ್ಪಣೀರು ಇರು ಮದ್ಮೆಗೆ ಬತ್ತಲ್ಲ ಲೆಕ್ಕನೆ ಪಿದಾಡ್ತ ಬರ್ತದೀರ ಶೋಕ್ ಪಲ್ಯ ಚಟ್ನಿ. ಓ, ನಂಗೆ ತಕ್ಕ ಇರುದಲ್ಲ ಪಲ್ಯ ಮತ್ತು ಚಟ್ನಿ ಅಲ್ಲ. ಒಳಗೆ ಖಾಲಿ ಆಯ್ತಾ? ಇರ್ಬೋದು, ರೇವತಿಗಂದ ಅಷ್ಟು ಬೇಗ ಖಾಲಿ ಆಗುದಿಲ್ಲ. ಅತ್ತಿಗೆ
ಅದೇ
ಅಡಿಗೆ ಕೆಲಸ ಇನ್ನು ಶುರು ಆಗ್ಬೇಕಷ್ಟೆ. ನಿನ್ನ ಯೂಟ್ಯೂಬ್ ನಂಗೆ ಬರುವುದೇ ಇಲ್ಲ.
ಸರಿ ಕುತ್ಕ. ಇವ ನಮ್ಮ ಒಬ್ಬ ಪುಲ್ಲಿ ಇರುದು.
ಹೌದು,
ಒಬ್ಬ ಒಂದೇ ಒಂದು ಪುಲ್ಲಿ ಇರುದು ಈಗ. ಸರಿ ಸರಿ.
ಬಾಬಾ, ಹೇಗೆ ಉಂಟು ನಮ್ಮೂರ ಸೆಕೆ?
ಯಡಿಯೂರಪ್ಪ.
ನೀವು ಗೆಸ್ಟ್ ಅಲ್ಲ ನಮಗೆ.
ರಜೆಯಾ?
ಇವತ್ತು ರಜೆ ಮಾಡಿದ್ದು, ಫಂಕ್ಷನ್ ಉಂಟಲ್ಲ, ಹಾಗೆ ರಜೆ ಮಾಡಿದ್ದು.
ಹಾ ಹಾ, ಕಪ್ಪು ಬರ್ತುಂಟು ಇಲ್ಲಿ. ಇದು ಇವನ ಅಣ್ಣ ಬರ್ಲಿಲ್ವಾ?
ಅಣ್ಣ ಕೆಲಸಕ್ಕೆ ಹೋಗಿದ್ದಾನೆ.
ಫೋನ್ ಮಾಡಿದೆ ನಂಗೆ.
ಎಂತ JCB ಕೆಲಸ ಆಗಿ ಉಂಟಂತೆ.
ಉಂಟಂತೆ, ಇನ್ನು 2 ಗಂಟೆ ಅಷ್ಟು ಕೆಲಸ ಉಂಟಂತೆ.
ಹೌದಾ? ಹಾ ಹಾ. ಚಿಕ್ಕಪ್ಪ ಸಂಜೆ ಬರ್ತಾರೆ.
ಚಿಕ್ಕಪ್ಪ ಸಂಜೆ ಬರ್ತಾರೆ. ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಮಲಗಿಕೊಂಡೆವು. ಅಂದರೆ ನಿದ್ರೆ ಮಾಡಲಿಲ್ಲ, ಸುಮ್ಮನೆ ಹೀಗೆ ಮಲ್ಕೊಂಡು ಮಾತಾಡಿಕೊಂಡಿದ್ದೆವು. ಅಷ್ಟೊತ್ತಾಗುವಾಗ ಟೀ ಕುಡಿಯುವ ಟೈಮ್ ಕೂಡ ಆಯಿತು. ನಮಗಿಲ್ಲಿ ಟೀಗೆ ಖಾರ ಕಡ್ಡಿ ಚಕ್ಕುಲಿ ಇತ್ತು, ಹಾಗೆ ಅದನ್ನೆಲ್ಲ ತಿಂದುಕೊಂಡು ಇದ್ದೆವು. ಹಾಗೆ ಸ್ವಲ್ಪ ಹೊತ್ತಾಗುವಾಗ ಡಾಕ್ಟ್ರು ಭಾವ ಮತ್ತು ಸುಬ್ರಹ್ಮಣ್ಯದಿಂದ ಭಾವನವರು ಬಂದರು. ಬಾವಾ ಹಾಯ್ ಬಾವಾ, ಹಾಯ್ ಅಕ್ಕ, ಹಾಯ್ ನಿರೀಕ್ಷಿತ್, ಹಾಯ್ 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 ಗಾಯತ್ರಿ ಸೊಸೆ, ನಮ್ಮ ಮನೆಯ ಮೊದಲ ಸೊಸೆ.
ಜಾಸ್ತಿ ಆಗುತ್ತೆ ಅಂತ ನಂಗೆ, ನಾನು ಕಡಿಮೆ ಕುಡಿಯೋದು. ನೋಡು, ಕಪ್ಪಾದ್ರೆ ಟೇಸ್ಟ್ ಬೇರೆ ಆಗುತ್ತೆ.
ಪರಿಮಳ ಬರ್ಬೇಕಲ್ಲ, ಹಸಿ ಪರಿಮಳ ಹೋಗ್ಬೇಕಲ್ಲ.
ಬೋಲೆ ಅಣ್ಣನಕ್ಳು ಬತ್ತೇರು, ಅತ್ತಿಗೆ ಅಣ್ಣನಕ್ಳು ಬತ್ತೇರು, ಬೋಲೆ ಯಾನ್ ಪೊತ್ತು ಬೆ.
ಪೊತ್ತು
ಪಕ್ಕ ಕಡಿಮೆ. ಹೌದಾ?
ಅದೇ ಅದೇ.
ಹಾ, ಸಾಕು ಸಾಕು. ಅದೇ ಅದೇ.
ಅದೇ ಸರಿ.
ಇವಳು ಸುದ್ದಿ ಇಲ್ಲದೆ ಬರ್ತಾ ಇದ್ದಾಳೆ. ಅವಳು ಸ್ವಲ್ಪ ಸುದ್ದಿ ಮಾಡ್ತಿದ್ಲು.
ಹೌದು, ಮಾತಾಡಿಕೊಂಡು. ಓ, ಇವಳಿಗೆ ಒಪ್ಪಿಸಿ ಬಿಟ್ಟಿದ್ದಾಳೆ ಅವಳು. ಎಲ್ಲ ಮನೆಯವರಿಗೆ ಗೊತ್ತಾಗ್ತದೆ ಈಗ ವರ್ಷ ಮಾಡಿದ್ದು.
ಹೌದು.
ಸಾಕಲ್ಲ?
ಸಾಕು ಸಾಕು, ಒಂಚೂರು ಪಲ್ಯಕ್ಕೆ ಸಾರಿಗೆ ಸಾಕಲ್ಲ.
ನಾಳೆ ಮಧ್ಯಾಹ್ನ ಬರುದಂತೆ ನೀವು.
ಮೂಲು ಕೊಡಿಪಾಡಿ.
ಅರ್ಥ ಗೊತ್ತು.
ಎಂತವರ ಉಳ್ಳಂದ.
ಅಕ್ಕ, ಕಾರು ಕಾರು ಮುಗಿಯಪುಂಡೋ, ಕಾರು. ಸ್ನೇಹಿತರೆ, ನಮಗೆ ಸಿಕ್ಕಿರುವ ಟಾಸ್ಕ್ ಏನಂದರೆ, ನಾವು ಇನ್ನು ಕೆಲಸ ಟೀ ಕುಡಿದು ಕೆಲಸ ಎಲ್ಲ ಮಾಡುವ, ಇನ್ನು ಗ್ರೈಂಡ್ರಿಗೆಲ್ಲ ಹಾಕುವಂತ ಹೊರಡುವಾಗ ಏನಾಯಿತು ಗೊತ್ತಾ? ಕರೆಂಟ್ ಹೋಯಿತು. ಕಾದ್ವಿ ಕಾದ್ವಿ, ಸ್ವಲ್ಪ ಹೊತ್ತು ಬರಲೇ ಇಲ್ಲ, ಬರೋದು ಕಾಣೋದಿಲ್ಲ. ನಂತರ ಅಡಿಗೆ ಲೇಟ್ ಆಗ್ತದಲ್ಲ, ಹಾಗೆ ನಾವು ಇದು ಅಲ್ಲಿ ಫಸ್ಟಿಗೆ ಮೆಣಸೆಲ್ಲ ಹಾಕಿ ಒಬ್ಬೊಬ್ಬರೇ ರುಬ್ಲಿಕ್ಕೆ ಶುರು ಮಾಡಿದೆವು. ಅಂದರೆ ತುಂಬ ರುಬ್ಲಿಕ್ಕಿತ್ತಲ್ಲ, ಹಾಗೆ ಎಲ್ಲರ ಜೊತೆ ಜೊತೆಯಾಗಿ ರುಬ್ಲಿಕ್ಕೆ ಶುರು ಮಾಡಿದೆವು. ಮೆಣಸು, ತೆಂಗಿನಕಾಯಿ, ಅಕ್ಕಿ, 2 ಸೇರು ಅಕ್ಕಿ ಸಹ ರುಬ್ಲಿಕ್ಕಿತ್ತು ನೀರು ದೋಸೆಗೆ. ಅದೆಲ್ಲ ನಯ ಆಗಬೇಕಲ್ಲ, ಸಾಂಬಾರಿಗೆಲ್ಲ ರುಬ್ಲಿಕ್ಕಿತ್ತು, ತರಕಾರಿ ಸಾರಿಗೆಲ್ಲ. ಹಾಗೆ ಇದುವೇ ನಮಗೆ ಸಿಕ್ಕಿರುವಂಥ ಟಾಸ್ಕ್ ಸ್ನೇಹಿತರೆ. ಕರೆಂಟ್ ಅಂತೂ ಬರಲೇ ಇಲ್ಲ. ಎಲ್ಲ ಅಲ್ಲಿ ಎಡೆ ಹಾಕಿ ಎಲ್ಲ ಆದ ನಂತರ ಕರೆಂಟು ಬಂತು. ಹಾಗೆ ಇವತ್ತಿನ ಟಾಸ್ಕು ನಮ್ಮದು.
ಹೌದಲ್ಲ ಸರ್? ನೀರು ಮಾತ್ರ ಕೊಡುದು ಜೈಗೆ ನೀವು.
ಅಕ್ಕ ತಿರ್ಗ್ಸು ಮಗ ಬೈಲೆ. ಹಲೋ ಹಲೋ, ಶರತ್ತು ತಿರ್ಗ್ಸೋದು.
ಮಿಷನ್ ಉಲ್ಲ ಉಂಟು.
ಉಂಡಾ?
ಮಿಕ್ಸ್ ಮಾಡೋಣ.
ಪೇಂಟ್ ಮಿಕ್ಸ್ ಮಾಡುವ ಡ್ರಿಲ್ ಉಂಟಲ್ಲ.
ಅಲ್ಲಿ ಒಳಗಡೆ ಉಂಟು ಮಿಷನ್.
ಪೇಂಟ್ ಮಿಕ್ಸ್ ಮಾಡುದು ಅದು ಫುಲ್ ತೆಗೆಯುದು.
ಆದ್ರೂ
ಎಂಚಿನ ಕೋಳಿ?
ನಾಟಿ ಕೋಳಿ. ನಾಟಿ ಕೋಳಿ ಕಟ್ಟಿಂಗ್ ರೆಸಿಪಿ.
ನಾಟಿ ಕೋಳಿಯಾ? Cutting, cleaning and recipe ಅದಾ.
ಎಲ್ಲ.
ಈಗ ಹಾಗೆ ಇಲ್ಲಿ ಬಂದ್ರೆ
ಏನ್ ಡ್ರಿಲ್ ಹಾಕ್ಬಿಟ್ಟೆ ಆಯ್ತು, ಬಿಟ್ಟು ಒಂದೇ ಆಯ್ತು ಎಲ್ಲಿ ಅದು ಬಿಟ್ಟು ಬೇತೆ ತೊಂಡದು
ಉಪ್ಪು ನಾನು ಹಾಕ್ಲಿಲ್ಲ, ನಾನು ಯಾವ್ದು ಹಾಕ್ಲಿಲ್ಲ.
ನೀನು
ಆ ಏತು ಫೋನ್ ಮಲ್ಕ ಒಂಜಿ ಇಡ್ಲಿ ಕೊರ್ಲಾರೆ.
ಏ, ಇದೆಲ್ಲ
ಇಡ್ಲಿ ಇಲ್ಲ ಸರಿ ಉಂಟ ಅಂತ ಒಟ್ಟು.
ಜಾವಳಿಯಾ?
ಹಾ.
ಅಲ್ಲ, ಇದರಲ್ಲಿ ಉಪ್ಪು ಕಾಣ್ತಾ ಇಲ್ಲ, ಮೆಣಸುಂಟು.
ಉಪ್ಪು ಸ್ವಲ್ಪ ಲೈಟ್ ಉಂಟು, ಆದ್ರೂ ತೊಂದರೆ ಇಲ್ಲ. ಉಪ್ಪು ಸಾಕು, ಜಾಸ್ತಿ ಬೇಡ. ಸರಿ ಉಂಟಾ?
ಗೊತ್ತು ಗೊತ್ತು, ಹೀಗೆ ಯಾವುದು
ಸರಿ ಇಲ್ಲ ಜಾಸ್ತಿ.
ಅತ್ತ ಹೋಯ್ತೆ ಎಡ್ಡ ಉಪ್ಪು ಇತ್ತಿದ್ವಾ ಇದೇ ಆಲು ವಿಡಿಯೋ ಅಂತವೇ.
ಏನು ಉಪ್ಪು?
ಅತ್ತಿಗೆಗೆ ಬಾವ
ಅವು ಆಳ ಕರ್ಮ ಅವು ಮಲ್ಕೊಳ್ಳು.
ಅಲ್ಲ, ಅತ್ತಿಗೆಗೆ ಬಾವಂದು ಧೈರ್ಯ ಇಲ್ಲ, ಅವರೇ ನೆಕ್ಕಿ ನೋಡಿದ್ ಲಾಸ್ಟಿಗೆ.
ಈ ಸರಿ ಜನ್ಮ ಮಾಡಿಲ್ಲ.
ತೊಳಿಬೇಕು.
ಬೇಗ ಬೇಗ.
ನಾನು ಹಾಕು.
ಯಾರು ಯಾರು?
ಇದೇ ಉಪ್ಪು ಅಡೋದು.
ಕೋರಿ ಪುಳಿ ಮುಂಚೆ ಎಡ್ಡುಂಡು, ಕಲರ್ ತುನಗನೆ ಗೊತ್ತಾಪುಂಡು. ಎಣ್ಣೆಲ್ಲ ಮಿತ್ತು ಬತ್ತುಂಡು, ರೆಡಿ ಆತುಂಡು ಅತ್ತಿಗೆ. ಅತ್ತಿಗೆ ಎಣ್ಣೆ ಮಿತ್ತು ಬತ್ತುಂಡು, ರೆಡಿ ಆತುಂಡು, ಎಡ್ಡೆ ಕಮ್ಮೆನೆಲ್ಲ ಬರ್ಪುಂಡು.
ಪಿಂಗಣಿ ತಗೋ ತಿನ್ಲಿಕ್ಕೆ.
ಈ ಭಾವನ ಬಜ್ಜೆ ಎಂದು, ಭಾವನ ಬಜ್ಜೆಯ ಆ ಬಜ್ಜಿ ಇಂದ.
ಸರಿ. ಅಮಿತಾ ವಿಡಿಯೋ ಮಾಡ್ತಾಳಣ್ಣ.
ಆ ಭಾವನ ಬಜ್ಜಿ.
ಐನ ಡಿಲೀಟ್ ಉಂಟು.
ಶ್ರೀದೇವಿ ಅವೇ ಚಂದು.
ಒಂದು ಉಪ್ಪು ಇಟ್ಟಿದೆ.
ಹಾ, ಅವೇ ಬಣ್ಣತ್ತೇನೆ.
ನುಪ್ಪು ಬೇಯ್ತು ಅಂತುಕ್ಕ ಇಂಚಿನ ಒಂಜಿ ಒಲೆ. ಹಾಗೆ ಇಲ್ಲಿ ಬಂದ್ರೆ ಇದು ಸ್ನಾನಕ್ಕೆ ಹೋಗ್ತದೆ ನೀರು. ಇಲ್ಲಿ ನೋಡಿ, ಒಂದ್ಸಲ ಬೆಂಕಿ ಹಾಕಿದ್ರೆ ಸಾಕು. ಒಂದು ಹೀಗೆ ಸ್ನಾನಕ್ಕೆ ಹೋಗ್ತದೆ. ಇದು ಎಂತ ಇಲ್ಲಿ ಎಲ್ಲ ನಿಕ್ಕರ್ ಒಣಗಿಸುದ? ವಿಡಿಯೋದಲ್ಲಿ ಎಲ್ಲ ಬಂದಿದೆ. ಜಾಗ ಇಲ್ಲದಾಗೆ ನಿಕ್ಕರ್ ಒಣಗಿಸಿದೆ ಇಲ್ಲಿ ನೋಡಿ. ಓ ಅಕ್ಕ, ಎಷ್ಟು ಉಂಟದ್ರಲ್ಲಿ ಹಾಕೊಂಡ ಆಯ್ತಕ್ಕ.
ಕತ್ಲೆ ಆಗ್ಬಿಡ್ತು, ಹೋಗಿ ಬಂದ್ಬಿಡೋಣ.
ಇದೊಂದು ಹಾಗೆ ಸ್ವಲ್ಪ
ಆಮೇಲೆ ಆಯ್ತು,
ಹೋಗುವ ಮತ್ತೆ ಲೇಡೀಸ್ ಎಲ್ಲ ಹೋಗುವ.
ನೋಡಿ ಮರ್ಚಟ್ಟೆ ನಿಲ್ಲಿ, ಇದು ನೋಡಿ ಮರ್ಚಟ್ಟೆ ಮರದ್ದು. ನಿಲ್ಲಿ ನಿಲ್ಲಿ.
ಅತ್ತಿಗೆ ಯಶೋಮತಿ, ಎಂತ ಮಾಡುದು ಮೆಣಸು ಈಗ?
ಹಾಗೆಲ್ಲ
ಅದಕ್ಕೆ ಹಾಕುದಾ?
ವಿಡಿಯೋ ತೋಜನ್ನಕ್ಕ ಕಬಿಡ್ಲೆ.
ಅದಕ್ಕೆ ತುಂಬಾ ಮೆಣಸು ಬೇಡ ಇನ್ನು. ಆ? ಸಾರಿಗೆ ಸ್ವಲ್ಪ ಇದ್ರಿಂದ ಹಾಕುದಾ ಕಡಿಯುವಾಗ ಈಗ?
ಇದು ಸಣ್ಣ ಆಯ್ತು, ಇದು ಸಣ್ಣ ಆಯ್ತಲ್ಲ, ಏನ್ ಮಾಡುದು ಅದಕ್ಕೆ?
ಆಯ್ತಾ? ಹೋಗುದಲ್ಲ.
ಇಲ್ಲಿ ಸಹ ಕಡ್ದದುಂಟಲ್ಲ ಅದಕ್ಕೆ ಸ್ವಲ್ಪ.
ಹೌದು, ಅದು ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳುದವರು.
ಯಾವುದಕ್ಕೆ?
3 ಕೆಜಿ ಉಂಟಲ್ಲ.
ಮತ್ತೆ ಉಲ್ಟಾ
ಇಲ್ಲಿ ಸೊಸೆ ಉಲ್ಟ ರುಬ್ಬೋದು ಅತ್ತೆ.
ಉಲ್ಟಾ ರುಬ್ಬಬಾರ್ದು ಅಂತ ಹೇಳುದು ನೋಡು, ನಿಮ್ಗೆ ರೈಟ್ ಸೈಡ್ ರುಬ್ಬಬೇಕು.
ಅಂಬುಜಕ್ಕ ಉಲ್ಟ ಅಲ್ಲ? ಹೌದು.
ನೀವು ಉಲ್ಟನಾ?
ಹಾಗೆ ನಾವು ರುಬ್ಬಿ ಎಲ್ಲ ಸ್ವಲ್ಪ ಹೊತ್ತಾದ ನಂತರ ಇನ್ನು ಲೇಟ್ ಆಗ್ತದೆ, ಹೋಗಿ ಅಲ್ಲಿ ಕೈ ಮುಗ್ದು ಬನ್ನಿ ಸಮಾಧಿಗೆ ಅಂತ ಹೇಳಿದರು. ಅಷ್ಟೊತ್ತಿಗೆ ಬಾವ ಇಲ್ಲಿ ಸಣ್ಣ ಬಾವ ರುಬ್ಲಿಕ್ಕೆ ಕೂತರು. ಹಾಗೆ ನಾವೆಲ್ಲ ಗುಲಾಬಿ ಹಿಡ್ಕೊಂಡು ಸಮಾಧಿ ಹತ್ರ ಹೋದ್ವಿ. ಹಾಗೆ ಭಾವನವರೆಲ್ಲ ಅಲ್ಲಿ ಹೋಗಿ ಕ್ಲೀನ್ ಮಾಡಿ ಸಮಾಧಿಯನ್ನು ಅಲಂಕಾರ ಮಾಡಿ ಹೂವೆಲ್ಲ ಹಾಕಿ ಬಂದಿದ್ದಾರೆ. ಹಾಗೆ ನಾವೆಲ್ಲರೂ ಇಲ್ಲಿ ಹೋಗಿ ಕತ್ತಲಾಗ್ಲಿಕ್ಕೆ ಮೊದಲು ಹೋಗಿ ಹೂ ಇಟ್ಟು ಕೈ ಮುಗ್ದು ಬರುವ ಅಂತ ಹೊರಟಿದ್ದೇವೆ.
ಹೂ ತೋರಿಸಿ ಎಲ್ಲರದು. ಬನ್ನಿ.
ಗಾಯತ್ರಿ ಬಾಯ್ತಾ ವಿಡಿಯೋ ಹಿಡಿ.
ಬಲ್ಲ ನಿಕ್ ಬೋಡಿಗೆ ಪುಟ್ಟ. ಅವನಿಗೆ ನಾಚಿಕೆ ಆಗ್ತದೆ, ಎಂತ ಮಾತು ಮಗನಿಗೆ.
ಕಂಬ.
ಆರು ಐದು.
ಭಗತ್ ಸರತೇಲಿ
ಇಲ್ಲ ಇಲ್ಲ, ಈಗ ಬರುವ ಇಲ್ಲ, ಒಂದು ನಿಮಿಷ ಬರಲಿ ಎಲ್ಲರೂ.
ಬಲೆ ಒಳ್ಳೆ ಬಟ್ಟು ವೇದರು ಸಾಲು ಪುಗೆಲ್ಡು ಪಾಡೋನಿಯಾ ಕೈಟು ಬರ್ತುಂಟೆ.
ಸ್ಟ್ರೆಂತ್ ಜಾಸ್ತಿ.
ಸ್ವಲ್ಪ ಇದ್ರೆ.
ಅಣ್ಣ ಬನ್ನಿ, ಅಣ್ಣ ಬನ್ನಿ, ಅಣ್ಣ ಅಣ್ಣ ನಮಸ್ಕಾರ.
ದಾನಬಾ.
ನಮಸ್ಕಾರ ನಮಸ್ಕಾರ ಮಾತಾಡಿ.
ಮಾಮಿಂದು ಅನ್ಪುಣೆ ಅಪ್ಪ ಅಮ್ಮನ ಲೆಕ್ಕೊಟ್ಟು ಒಂಜಿ ನೆನೆತುತ್ತೆ ಒಂಜಿ ಒಂದು ಅಗೆಲ್ ಬಾಂಡೆ ಅಂದ್ರೆ ನಿಘಂಟು ಸಮ್ಮನ ಮಲ್ಪುಣೆ ಒಂಜಿ ನಿಘಂಟು ಮಲ್ತದ. ಅಂಚನೆ ಅದನ್ನ ಜೋಕುಲು ಬಾಲೆಲು ಪುಲ್ಯಲ್ಲು ಮರ್ಮಲಲ್ಲು ಮಾತೆರ್ಲ ಇತ್ತದು, ಮರ್ಮಯೆ ಮಾತ ಇತ್ತದು. ದಿನ ಒಂಜಿ ನಿಘಂಟು ಮಲ್ತದ್ದು. ಇನಿ ಇತ್ತೆ ಮೀನ ನೀರ್ಟ್ ಎಂಚಿನ ಮೀನ ನೀರ್ಟಾಡು ಪೊತ್ತಾಯಿ ದೀಪೊಟಾಡು ಮಲ್ತನ ಅಡಿಗೆಟಾಡು ಅನೇಕ ನಮೂನೆದ ತಪ್ಪಿಪ್ಪು ತಪ್ಪುನು ಬುಡುಪಾತದು ಎಂಕಲನ್ ಪೊರ್ಲು ಸಂತೋಷುಡು ನಿಗ್ಲು ಎಂಕಲ ಬೆರಿಸಾಯ ಇಪ್ಪುಡು ಅಂತ ಕೇಂದ್ರೊಣ್ಣೆ ಬುಕ್ಕದ.
ಮಲ್ತಿ ಅಡಿಗೆ.
ಈಗ ನಮ್ಮ ಊಟದ ಸಮಯ. ಊಟಕ್ಕೆ ಏನೆಲ್ಲ ಇತ್ತಂದರೆ ನೀರು ದೋಸೆಗೆ ನಾಟಿ ಕೋಳಿ ಸಾರು, ಮತ್ತು ಚಿಕನ್ ಪುಳಿ ಮುಂಚೆ ಇತ್ತು, ಅಲಸಂಡೆ ಪಲ್ಯ, ಮತ್ತು ಎಗ್ ಫ್ರೈ ಇತ್ತು, ಮೈಸೂರು ಪಾಕು, ಅಲಸಂಡೆ ಬೀಜ ಮತ್ತು ಆಲೂಗೆಡ್ಡೆ ಸಾಂಬಾರು, ಇಷ್ಟೆಲ್ಲ ಇತ್ತು. ಹಾಗೆ ಬನ್ನಿ ಊಟ ಮಾಡುವ. ಒಬ್ಬೊಬ್ರು ತಿನ್ನುವ ಸ್ಟೈಲು.
ಅಲ್ಲಿ ಇದು ಗೇರಣ್ಣು ಗೊತ್ತು.
ಮ್ಯಾಂಗೋನಾ? ಮ್ಯಾಂಗೋ, ಪಪ್ಪಾಯ.
ನಿಮ್ಮದೆಂತ?
ಏನಿದು?
ಮಂಗವ.
ಗೇರಣ್ಣು ಏನ್ ಕ್ಯಾಂಡಿ?
ಎಂತ ಗೇರಣ್ಣಿದುಂಟಾ? ನಿನ್ನದೆಂತ?
ಮ್ಯಾಂಗೋ ಖಾಲಿಯಾ?
ನಿಮ್ಮದು ಪಪ್ಪ ಮ್ಯಾಂಗವಾ? ನಿನ್ನದೆಂತ?
ಗೇರಣ್ಣು ಬೀಜ.
ಸೂಪರ್ ಉಂಟಾ? ಎಂತದ್ದು ಅಡಿಯಲ್ಲಿ ಉಂಟು?
ಕಂಪನಿ ಪ್ಯಾಕೇಜ್ ಅಲ್ಲ.
ನಂಗೊಂದು ತೆಗೆದು ಕೊಡು ಪುಟ್ಟ, ಚಂದದ್ದು.
ಎಂತ ನಿಂಗೆ?
ಎಂತ ಮ್ಯಾಂಗೋ ಆಗ್ಬೋದು. ಚಿಕ್ಕುಂಟಾ?
ಚಿಕ್ಕಲ್ಲ, ಗೇರು ಹಣ್ಣು.
ಗೇರಣ್ಣಿದೆ.
ಗೇರು ಹಣ್ಣು.
ನಂಗೆ
ಗೇರು ಹಣ್ಣು.
ಮ್ಯಾಂಗೋ ಮ್ಯಾಂಗೋ ಆಗ್ಬೋದು ಮಗ.
ಗೇರು ಹಣ್ಣು.
ಹಾ, ಓಪನ್ ಮಾಡಿ ಕೊಡು, ಓಪನ್ ಮಾಡು. ಹೌದು.
ತಕೊಳ್ಳಿ.
ತೊಟ್ಟಿಡ್ಕೋ.
ಎಲ್ಲ ಓಪನ್ ಆಯ್ತು, ಲಾಕ್ ಇಲ್ಲ.
ಇದೊಳ್ಳೆ ಉಂಟು.
ಯಾವುದು?
ಮ್ಯಾಂಗೋ, ಮ್ಯಾಂಗೋ ಒಳ್ಳೇದುಂಟು.
ಮ್ಯಾಂಗೋ ಒರಿಜಿನಲ್ ಮ್ಯಾಂಗೋನೇ ಕಾಟು ಮತ್ತೆ.
ಹ್ಮ್ ಹ್ಮ್
ಅವು ಇದ್ದ ಸೀಸನ್ ಅಲ್ಲ.
ಬಾರಿ ಎಡ್ಡೆ ಉಂಟತ್ತಿಗೆ. ಬಾಯ್ ಅಮ್ಮ, ಬಾಯ್ ಅತ್ತಿಗೆ, ಬಾಯ್ ಬಾಯ್. ಡಾಕ್ಟರ್.
ಹೊಸ ಪಂಚಾಂಗ
ನನ್ನದು ನನ್ನದು. ಬಾಯ್ ಬಾಯ್. ಬಾಯ್ ನಿರೀಶ್. ಸ್ನೇಹಿತರೆ, ಇವತ್ತಿನ vlog ಅನ್ನು ನಾವಿಲ್ಲೇ ಇಲ್ಲಿಗೆ ಎಂಡ್ ಮಾಡುವ ಸಮಯ ಬಂತು. ಟೈಮ್ ಈಗ 10 ಆಗ್ತಾ ಬಂತು. ಹಾಗೆ vlog ಅನ್ನು ಇಲ್ಲಿಗೆ ಎಂಡ್ ಮಾಡುವ. ಈ vlog ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಆಗದವರು.